ಚಿಕ್ಕಮಗಳೂರಿನಲ್ಲೂ ಕೂಡ ಸತತವಾಗಿ ಮಳೆಯಾಗ್ತಾ ಇರೋದ್ರಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಚಿಕ್ಕಮಗಳೂರಿನಲ್ಲೂ ಕೂಡ ಬಿಡುವಿಲ್ಲದೆ ಮಳೆ ಸುರಿತಾ ಇದೆ. ಬಿರುಗಾಳಿ ಸಹಿತ ಬೋರ್ಗರತೆ ಬೋರ್ಗರೆಯುತ್ತಿರುವ ವರುಣದೇವ. ಭಾರಿ ಮಳೆಯಿಂದಾಗಿ ಜನಜೀವನ ಅಯೋಮಯವಾಗಿದೆ. ಕೊಟ್ಟಿಗೆಹಾರ, ಚಾರ್ಮಾಡಿಯಲ್ಲಿ ಬಿರುಗಾಳಿ ಸಹಿತ ಮಳೆಯಾಗಿದೆ. ಚಿಕ್ಕಮಗಳೂರಿನಲ್ಲೂ ಕೂಡ ಬಿಡುವಿಲ್ಲದೆ ಮಳೆ ಸುರಿತಾ ಇದೆ. ಬಿರುಗಾಳಿ ಸಹಿತ ಬೋರ್ಗರೆಯುತ್ತಿರುವ ವರುಣದೇವ. ಚಿಕ್ಕಮಗಳೂರಿನಲ್ಲಿ ಮಳೆ ಆರ್ಭಟ ಸದ್ಯಕ್ಯಾಕೋ ಶಾಂತವಾಗೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕಳೆದ ಮೂರು ದಿನಗಳಿಂದ ಬಿಡುವಿಲ್ಲದೆ ಸುರಿತಾ ಇರುವಂತಹ ವರ್ಷಧಾರೆ ಜನಜೀವನವನ್ನ ಅಯೋಮಯ ಮಾಡಿದೆ. ಜೋರಾದ ಗಾಳಿಯೊಟ್ಟಿಗೆ ಮಳೆಯಾಗ್ತಾ ಇದ್ದು ಹಲವೆಡೆ ಈಗಾಗಲೇ ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಇನ್ನು ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ, ಚಾರ್ಮಡಿ ಭಾಗದಲ್ಲೂ ಕೂಡ ಭಾರೀ ಬಿರುಗಾಳಿ ಸಹಿತ ವರ್ಷಧಾರೆ ಆಗ್ತಾ ಇದೆ. ಸಾಕಷ್ಟು ಮಳೆಯಾಗ್ತಾ ಇರೋದ್ರಿಂದ ಜನಜೀವನ ಇದೀಗ ಅಸ್ತವ್ಯಸ್ತವಾಗಿದೆ. ಇನ್ನು ಕೆಲವು ಕಡೆ ಇದೀಗ ಗುಡ್ಡ ಕುಸಿತ ಕೂಡ ಆಗಿದೆ. ಇನ್ನು ಕೆಲವು ಕಡೆ ಮನೆಗೆ ನೀರು ಕೂಡ ನುಗ್ಗಿದೆ. ಆ ಮನೆ ನೀರನ್ನ ಹೊರಹಾಕಲು ಜನರು ಕೂಡ ಇದೀಗ ಹರಸಾಹಸವನ್ನ ಪಡ್ತಾ ಇದ್ದಾರೆ.
ವಿಡಿಯೋ ಮಾಡ್ತಿದ್ದೀನಿ ಮಳೆ ಜೊತೆ.